ನಮಸ್ಕಾರ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಆ ಕಾರ್ಯಾಚರಣೆ ಅಂತ ಬಂದ್ರೆ ಅಭಿಮನ್ಯು ಒಂದು 99 ಎಫರ್ಟ್ ಅವನೇ ಹಾಕೋದು. ಇನ್ನಿರ್ತರ ನಂತರ ಸಿಬ್ಬಂದಿ ವರ್ಗದವರು, ಬೇರೆ ಬೇರೆ ಆನೆಗಳು. ಅಭಿಮನ್ಯು ಇದ್ರೆ ಅಲ್ಲಿ 100% ಸಕ್ಸಸ್ ಇರುತ್ತೆ. ನೋಡ್ತಾ ಇರ್ಬೋದು, ಕ್ರೈನ್ ಅನ್ನೇ ತಳ್ತಾ ಇದ್ದಾನೆ ಅಭಿಮನ್ಯು. ಎಷ್ಟರ ಮಟ್ಟಿಗೆ ಬಲಿಷ್ಠ. ನಿಜಕ್ಕೂ ಕೂಡ ಒಂದು ವಿಡಿಯೋನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಒಂದು ಅಭಿಮನ್ಯು ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಏನ್ ಕೆಲಸ ಮಾಡ್ತಾನೆ ನಿಜಕ್ಕೂ. ಈ ತರ ಒಂದು ಕೆಲಸಗಾರ ಒಂದು ಅಭಿಮನ್ಯು ಮತ್ತೆ ಸಿಗೋದೇ ಕಷ್ಟ. ಈತನನ್ನ ತುಂಬಾ ಅಂದ್ರೆ ತುಂಬಾನೇ ಜೋಪಾನವಾಗಿ, ಆತ ಎಷ್ಟು ವರ್ಷಗಳ ಕಾಲ ಇರ್ತಾನೋ ಅಷ್ಟನ್ನ ಜೋಪಾನವಾಗಿ ನೋಡ್ಕೋಬೇಕು. ಇನ್ 2 ವರ್ಷ ಇದೆ ಅಲ್ವಾ, ರಿಟೈರ್ಮೆಂಟ್ ಕೊಟ್ಬಿಡ್ಬೇಕು. ಯಾವುದೇ ರೀತಿ ಕಾರ್ಯಾಚರಣೆ ಉಪಯೋಗಿಸ್ಕೋಬಾರ್ದು. ಈ ರೀತಿ ಆನೆ ನಮಗೆ ಸಿಗೋದಿಲ್ಲ ಖಂಡಿತವಾಗಿಯೂ ಕೂಡ. 100% ಅಲ್ಲ, 200% ಈ ರೀತಿ ಆನೆ ಸಿಗೋದಿಲ್ಲ. ಏನ್ ಕ್ರೇನ್ ನೂಕೋದು ಅಂದ್ರೆ ಸಾಮಾನ್ಯ ಹುಡುಗಾಟದ ಮಾತಾ? ಅಷ್ಟು ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ ವಸಂತಣ್ಣ ಅವರು, ಅಭಿಮನ್ಯು ಮಾವುತ ವಸಂತಣ್ಣ. ಅಲ್ಲಿ ಆನೆನ ಲಿಫ್ಟ್ ಮಾಡ್ತಿರ್ತಾರೆ, ಈ ಕಡೆ ಕೆಸರಾಗ್ಬಿಟ್ಟಿರುತ್ತೆ, ಅದು ಟೈರ್ ಎಲ್ಲ ರೋಲ್ ಹೊಡಿತಾ ಇರುತ್ತೆ ಕ್ರೈನ್ದು. ಸೊ ಕ್ರೈನ್ ಮುಂದ್ಗಡೆ ಹೋಗಕ್ ಆಗ್ತಿರೋದಿಲ್ಲ. ಆ ಒಂದು ಟೈಮ್ ನಲ್ಲಿ ಅಭಿಮನ್ಯು ಸಪೋರ್ಟ್ ಕೊಡ್ತಾನೆ ಕ್ರೈನ್ಗೆ, ಸಖತ್ತಾಗಿ ನೂಕ್ತಾನೆ, ಫುಲ್ ಕಂಪ್ಲೀಟ್ ಆಗಿ ತನ್ನ ಒಂದು ಎಲ್ಲಾ ಶಕ್ತಿಯನ್ನ ಮೀರಿ ನೂಕ್ತಾನೆ. ಎಷ್ಟು ಭಾರ ಇರ್ಬೋದು ನೀವೇ ಲೆಕ್ಕ ಹಾಕಿ. ಆ ಕಡೆ ಆನೆ ಬೇರೆ ಲಿಫ್ಟ್ ಆಗಿದೆ, ಈ ಕಡೆ ಇಷ್ಟು ದೊಡ್ಡ ಗಾತ್ರದ ಕ್ರೈನ್ ಬೇರೆ. ನಂತರ ಆರಾಮ್ಸೆ ಒಂದು ಲಾರಿಗೆ ಲೋಡ್ ಮಾಡ್ತಾರೆ ಒಂದು ಕಾಡಾನೆನ. ಒಂದು ಕಾರ್ಯಾಚರಣೆ ಟೈಮ್ ಇದು, ಅಂದ್ರೆ ಕೊರೋನಾ ಟೈಮ್ ಎಲ್ಲರೂ ಕೂಡ ಮಾಸ್ಕ್ ಹಾಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಆ ಒಂದು ಟೈಮ್ ನಲ್ಲಿ ಒಂದು ಕಾರ್ಯಾಚರಣೆ ನಡೆಸಿರ್ತಾರೆ. ಸೊ ನಿಜಕ್ಕೂ ಕೂಡ ಅಭಿಮನ್ಯುಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಏನ್ ಕೆಲಸ ಮಾಡ್ತಾನೆ, ಎಷ್ಟ್ ಹೇಳಿದ್ರು ಕೂಡ ಇವನ ಬಗ್ಗೆ ಕಡಿಮೆನೆ. ಇವನ ಬಗ್ಗೆ ಜಾಸ್ತಿ ಮಾತನಾಡ್ತಾ ಇದ್ರೆ ಮಾತನಾಡ್ತಾನೆ ಇರ್ಬೇಕು ಅನ್ಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಒಂದು ಅಭಿಮಾನ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ.